ಕುಮಟಾ ತಾಲೂಕಿನ ಬಡ ಮಧ್ಯಮ ವರ್ಗಗಳ ಜನರಿಗೆ ಆಸರೆಯಾದ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಐವರು ವೈದ್ಯರ ವರ್ಗಾವಣೆ ಮಾಡುವ ಸಿದ್ಧತೆ ಸರ್ಕಾರ ಮಟ್ಟದಲ್ಲಿ ನಡೆದಿದ್ದು, ಕುಮಟಾ ಜನತೆಗೆ ತೀರಾ ತೊಂದರೆಯಾಗಲಿದೆ.
ಕುಮಟಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಉತ್ತಮ ವೈದ್ಯಕೀಯ ಸೇವೆಗೆ ಇಡೀ ಜಿಲ್ಲೆಯಲ್ಲಿಯೇ ಪ್ರಸಿದ್ಧವಾಗಿದೆ. ಹೊನ್ನಾವರ ಮತ್ತು ಅಂಕೋಲಾ ಸೇರಿದಂತೆ ಇತರೆ ತಾಲೂಕುಗಳ ಜನರು ಕೂಡ ಕುಮಟಾ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯುತ್ತಿರುವುದು ಇಲ್ಲಿನ ಉತ್ತಮ ವೈದ್ಯಕೀಯ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಲ್ಲದೆ ರೋಟರಿ ಕ್ಲಬ್ ಸೇರಿದಂತೆ ಅನೇಕ ದಾನಿಗಳು ಕೋಟ್ಯಾಂತರ ರೂಪಾಯಿ ಮೌಲ್ಯದ ವೈದ್ಯಕೀಯ ಉಪಕರಣಗಳು, ಆಂಬ್ಯುಲೆನ್ಸ್ಗಳನ್ನು ಸಾಮಾಜಿಕ ಕಳಕಳಿಯಿಂದ ಕೊಡುಗೆಯಾಗಿ ನೀಡಿದ್ದರಿಂದ ಡಯಾಲಿಸಿಸ್, ಸ್ಕ್ಯಾನಿಂಗ್, ಎಕ್ಸ್ರೇ ಸೇರಿದಂತೆ ಇನ್ನಿತರೆ ಪರೀಕ್ಷೆಗಳನ್ನು ಮಾಡಲು ಮತ್ತು ಸೂಕ್ತ ಚಿಕಿತ್ಸೆ ನೀಡಲು ಈ ವೈದ್ಯಕೀಯ ಉಪಕರಣಗಳು ಬಹಳ ಸಹಾಯಕಾರಿಯಾಗಿವೆ. ಆದರೆ ಇತ್ತೀಚೆಗೆ ತಾಲೂಕು ಆಸ್ಪತ್ರೆಯ ವೈದ್ಯಕೀಯ ಸೇವೆಯಲ್ಲಿ ಅವ್ಯವಸ್ಥೆಯಾಗುವ ಲಕ್ಷಣಗಳು ಕಂಡುಬಂದಿದೆ. ಈಗಾಗಲೇ ಏಪ್ರಿಲ್ನಿಂದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರ ಕೊರತೆ ಇದೆ. ಸರಿಸುಮಾರು ದಶಕಗಳಿಂದ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಿದ್ದ ಸ್ತ್ರೀರೋಗ ತಜ್ಞ ಡಾಕ್ಟರ್ ಕೃಷ್ಣಾನಂದ ಅವರು ಮಾರ್ಚ್ 31ರಂದು ಸೇವಾ ನಿವೃತ್ತಿ ಪಡೆದಿದ್ದಾರೆ. ಜನಪ್ರಿಯ ವೈದ್ಯರಾದ ಡಾಕ್ಟರ್ ಕೃಷ್ಣಾನಂದ ಅವರು ಕುಮಟಾ ಮತ್ತು ಹೊನ್ನಾವರ ತಾಲೂಕಾಸ್ಪತ್ರೆಯಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಡಾಕ್ಟರ್ ಕೃಷ್ಣಾನಂದ ಅವರ ಅನುಪಮ ಸೇವೆಯನ್ನ ಕಂಡು ಕುಮಟಾ ಮಾತ್ರವಲ್ಲದೆ ಗೋಕರ್ಣ, ಅಂಕೋಲಾ, ಭಟ್ಕಳ, ಹೊನ್ನಾವರ ಸೇರಿ ಜಿಲ್ಲೆಯ ಹಲವು ಭಾಗಗಳಿಂದ ಕುಮಟಾ ತಾಲೂಕಾಸ್ಪತ್ರೆಗೆ ಆಗಮಿಸಿ ಸೇವೆ ಪಡೆಯುತ್ತಿದ್ದರು. ಬಡ ರೋಗಿಗಳಿಗೆ ಆಸರೆಯಾಗಿದ್ದ ಡಾಕ್ಟರ್ ಕೃಷ್ಣಾನಂದ ಅವರ ನಿವೃತ್ತಿಯ ಬಳಿಕ 2.5 ತಿಂಗಳ ಕಾಲ ಕುಮಟಾ ಸರ್ಕಾರಿ ಆಸ್ಪತ್ರೆ ಸ್ತ್ರೀರೋಗ ತಜ್ಞರಿಲ್ಲದೆ ಸೊರಗಿದಂತಾಗಿದೆ. ಸ್ತ್ರೀರೋಗ ತಜ್ಞರಿಲ್ಲದೆ ಮಹಿಳಾ ರೋಗಿಗಳು ಪರದಾಡುವಂತಾಗಿದೆ. ಪ್ರತಿ ತಿಂಗಳು 60ರಿಂದ 70 ಡೆಲಿವರಿಯಾಗುತ್ತಿದ್ದ ಈ ಆಸ್ಪತ್ರೆಯಲ್ಲಿ ಈಗ ಮಗುವಿನ ಶಬ್ದವೇ ಕೇಳದಂತಾಗಿದೆ. ಬಡವರು ಡೆಲಿವರಿಗಾಗಿ ಖಾಸಗಿ ಆಸ್ಪತ್ರೆಗೆ ತೆರಳಿ 20ರಿಂದ 30 ಸಾವಿರ ರೂಪಾಯಿಗಳ ಸಾಲ ಸೋಲ ಮಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಬಡ ಜನರಿಗೆ ಕಷ್ಟವಾಗುತ್ತಿರುವುದನ್ನು ಮನಗಂಡ ಕುಮಟಾ ತಾಲೂಕು ಜೆಡಿಎಸ್ ಘಟಕವು ಸಾಮಾಜಿಕ ಹೋರಾಟಗಾರ ಸೂರಜ್ ನಾಯ್ಕ್ ಸೋನಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಕೂಡ ಜಿಲ್ಲಾ ಆರೋಗ್ಯಾಧಿಕಾರಿ ಅವರಿಗೆ ಸಲ್ಲಿಸಲಾಗಿದೆ. ಈಗ ಮತ್ತೊಂದು ಆತಂಕಕಾರಿ ಸುದ್ದಿ ಎಲ್ಲೆಡೆ ಹರಡಿದ್ದು, ಕುಮಟಾ ತಾಲೂಕು ಆಸ್ಪತ್ರೆಯ ಐವರು ವೈದ್ಯರನ್ನು ಬೇರೆಡೆಗೆ ವರ್ಗಾವಣೆ ಮಾಡುತ್ತಿರುವ ಮಾಹಿತಿ ಎಲ್ಲೆಡೆ ಹರಡಿದೆ. ಇದು ಕುಮಟಾ ಜನತೆಯಲ್ಲಿ ಇನ್ನಷ್ಟು ಆತಂಕ ಹುಟ್ಟಿಸಿದೆ. ಆರೋಗ್ಯ ಇಲಾಖೆಯಲ್ಲಿ ಗ್ರೂಪ್ ಎ ಇಂದ ಹಿಡಿದು ಗ್ರೂಪ್ ಡಿಯಲ್ಲಿ ಬರುವ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳನ್ನು ಕೌನ್ಸೆಲಿಂಗ್ ಮೂಲಕವೇ ವರ್ಗಾವಣೆ ನಡೆಸಲು ಸರ್ಕಾರ ಮುಂದಾಗಿದೆ. ಈಗಾಗಲೇ ಪ್ರತಿ ಆಸ್ಪತ್ರೆಯಲ್ಲಿರುವ ವೈದ್ಯರ ಇಂಚಿಂಚು ಮಾಹಿತಿ ಪಡೆಯಲಾಗಿದೆ. ಈಗಾಗಲೇ ಆರೋಗ್ಯ ಇಲಾಖೆ ವರ್ಗಾವಣೆ ಪಟ್ಟಿ ಸಿದ್ಧಪಡಿಸಿಕೊಂಡಿದ್ದು, ಕುಮಟಾ ಸರ್ಕಾರಿ ಆಸ್ಪತ್ರೆಯ ಐವರು ವೈದ್ಯರನ್ನು ವರ್ಗಾವಣೆ ಮಾಡಲು ಕೌನ್ಸೆಲಿಂಗ್ಗೆ ತಯಾರಿ ನಡೆಸಿದೆ. ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ಎಲುಬು ತಜ್ಞ ಡಾಕ್ಟರ್ ಎಸ್ ಸದಾನಂದ ಪೈ, ಚರ್ಮರೋಗ ತಜ್ಞೆ ಡಾಕ್ಟರ್ ಸುಮಲತಾ ಬಿ, ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪಾಂಡುರಂಗ ದೇವಾಡಿಗ ಹಾಗೂ ದಂತವೈದ್ಯ ಡಾಕ್ಟರ್ ಕೇಶವ ಉಪೇಂದ್ರ ಭಟ್ ಅವರು ಸರ್ಕಾರದ ವರ್ಗಾವಣೆ ಪಟ್ಟಿಯಲ್ಲಿದ್ದಾರೆ. ಉಳಿದಂತೆ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಹೃದಯ ತಜ್ಞ ಡಾಕ್ಟರ್ ಶ್ರೀನಿವಾಸ ನಾಯಕ್, ಅರವಳಿಕೆ ತಜ್ಞೆ ಡಾಕ್ಟರ್ ನಾಗರತ್ನ ಜಿ ಪಟಗಾರ್, ಮಕ್ಕಳ ತಜ್ಞ ಡಾಕ್ಟರ್ ಪ್ರಸನ್ನ ನಾಯಕ್, ENT doctor Robert Rebello ಅವರ ಸೇವೆ ಮುಂದುವರಿಯಲಿದೆ. ಈ ವರ್ಗಾವಣೆಯಿಂದ ಕುಮಟಾ ಜನತೆಗೆ ತೀರಾ ಸಮಸ್ಯೆಯಾಗಲಿದೆ. ಪ್ರತಿನಿತ್ಯ ಸುಮಾರು ನೂರಾರು ಜನರು ವೈದ್ಯಕೀಯ ಸೇವೆ ಪಡೆಯಲು ಸರ್ಕಾರಿ ಆಸ್ಪತ್ರೆಗೆ ಬರುತ್ತಿದ್ದರು. ಅವರ ಗತಿ ಏನು ಎಂಬ ಪ್ರಶ್ನೆ ಮೂಡುವಂತಾಗಿದೆ. ಖಾಸಗಿ ಆಸ್ಪತ್ರೆಗೆ ಹೋದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತದೆ. ಬಡ ಜನರಿಗೆ ಅದು ಹೊರೆಯಾಗಿ ಪರಿಣಮಿಸಲಿದೆ. ಮೊದಲೇ ವೈದ್ಯರು ನಮ್ಮ ಜಿಲ್ಲೆಗೆ ಬರಲು ಮನಸ್ಸು ಮಾಡುವುದಿಲ್ಲ. ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಇರುವ ನುರಿತ ವೈದ್ಯರನ್ನು ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಲಿದೆ. ಹಾಗಾಗಿ ಈಗಿರುವ ವೈದ್ಯರನ್ನು ಇಲ್ಲಿಯೇ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಜನಪ್ರತಿನಿಧಿಗಳು ಮುಂದಾಗಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಮಾಹಿತಿ ನೀಡಿದ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರು, ನಮ್ಮ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ನಮ್ಮ ಜಿಲ್ಲೆಗೆ ಯಾವುದೇ ಅನ್ಯಾಯವಾಗಬಾರದು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ನುರಿತ ತಜ್ಞ ವೈದ್ಯರ ಕೊರತೆ ಇದೆ. ಈಗ ವರ್ಗಾವಣೆ ಮಾಡಿದರೆ ನಮ್ಮಲ್ಲಿಯ ವೈದ್ಯರು ಬೇರೆಡೆ ಹೋಗುತ್ತಾರೆ. ನಿಯಮದಂತೆ ವರ್ಗಾವಣೆ ಮಾಡುವುದಿದ್ದರೆ ಸ್ಥಳೀಯವಾಗಿರುವ ವೈದ್ಯರನ್ನು ಅಕ್ಕಪಕ್ಕದ ತಾಲೂಕು ಕೇಂದ್ರಗಳಿಗೆ ವರ್ಗಾವಣೆ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ನಮ್ಮ ಜಿಲ್ಲೆಯನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಇಲ್ಲವಾದಲ್ಲಿ ಉಗ್ರ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ಅವರು ಎಚ್ಚರಿಸಿದ್ದಾರೆ.
ಈಗ ಇಡೀ ರಾಜ್ಯದಲ್ಲಿ ವೈದಿಕರ ಅಂದರೆ ಡಾಕ್ಟರ್ಸ್ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ನಡೀತಾ ಇದೆ. ಇದನ್ನು ಉತ್ತರ ಕನ್ನಡ ಜಿಲ್ಲೆ ಮಟ್ಟದಿಂದ ಹೇಳಬೇಕು ಅಂದರೆ, ನನ್ನ ಕ್ಷೇತ್ರ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಬಗ್ಗೆ ಹೇಳಬೇಕು ಅಂದರೆ, ಉತ್ತರ ಕನ್ನಡಕ್ಕೆ ಈ ಓವರಾಲ್ ಕೌನ್ಸಿಲಿಂಗ್ ಇದೆಯಲ್ಲ, ರಾಜ್ಯ ಮಟ್ಟದ ಕೌನ್ಸಿಲಿಂಗ್ ಮಾಡಲೇಬಾರ್ದು. ಅಕಸ್ಮಾತ್ ಅದು ಮಾಡಿದ್ರಿ ಅಂದರೆ ಉತ್ತರ ಕನ್ನಡಕ್ಕೆ ನೀವು ಮಾಡ್ತಿರೋ ದೊಡ್ಡ ಅನ್ಯಾಯ ಅಂತ ನನ್ನ ಭಾವನೆ ಮತ್ತು ನಾನು ಖಂಡಿಸ್ತೀನಿ. ನಾನು ನನ್ನ JDS ಪಕ್ಷದ ವತಿಯಿಂದನೂ ಖಂಡಿಸ್ತೀನಿ. ನಾವು ಮಾಡಬೇಕಾದದ್ದೇನು ಇವತ್ತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳೆಲ್ಲ ಸರ್ಕಾರ ಕನ್ವಿನ್ಸ್ ಮಾಡಬೇಕಾದ್ದೇನು ನಂಗೆ ಗೊತ್ತಿದೆ ರೂಲ್ಸು. 8 ಇಯರ್ಸ್ ಒಂದು ಡಾಕ್ಟ್ರು ಒಂದೇ ಕಡೆ ಇರಬಾರ್ದು ಅಂತ ನೀವು ಮಾಡಿ ಉತ್ತರ ಕನ್ನಡಕ್ಕೆ ಸ್ಪೆಷಲ್ ಝೋನ್ ಅಂತ ತಗೊಂಡು ಉತ್ತರ ಕನ್ನಡ ಡಾಕ್ಟರ್ಸ್ಗೆ ಫಸ್ಟ್ ಕೌನ್ಸಿಲಿಂಗ್ ಮಾಡ್ಕೊಳ್ಳಿ. ಇಲ್ಲೇ ಅದ್ಲು ಬದಲು ಅಕ್ಕಪಕ್ಕ ಅದ್ಲು ಬದಲು ಮಾಡುವಂಥ ಅವಕಾಶ ಕೊಡಿ. ಯಾಕಂದ್ರೆ ಅದು ಎಷ್ಟೋ ಡಾಕ್ಟರ್ಸ್ ಇವತ್ತೇ ಇಲ್ಲಿದ್ದಾರೆ, ಎಷ್ಟೋ ಡಾಕ್ಟರ್ಸು ಇಲ್ಲಿ ಪೋಸ್ಟ್ ಇದ್ರೂ ಡಾಕ್ಟರ್ಸ್ ಇಲ್ಲ. ಅಂಥದ್ರಲ್ಲಿ ಈ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ನಡೀತಾ ಇದೆ. ಆ ಉಳಿದಂತ ಇಲ್ಲಿ ಇದ್ದಂಥ ಡಾಕ್ಟರ್ಸ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಪಾಪ ಎಂತೆಂಥ ಭವಿಷ್ಯ ಇದ್ರೂ ಅದನ್ನೆಲ್ಲ ಬಿಟ್ಟು ಉತ್ತರ ಕನ್ನಡದಲ್ಲಿ ಬಂದು ಉಳ್ಕೊಂಡ್ರು. ಕೆಲವೊಬ್ಬರು ಮಹನೀಯರು ಹೇಳೋದಕ್ಕೂ ಬಂದಿರ್ಬೋದು, ಅಥವಾ ಅವ್ರು ತಮ್ಮೂರು ಅಂತೂ ಬಂದಿರ್ಬೋದು.
ಅವರನ್ನ ನೀವು ಡಿಸ್ಟರ್ಬ್ ಮಾಡಿದ್ರಿ ಅಂದರೆ, ಅವರಿಗೆ ನೋವಾಯಿತು ಅಂದರೆ ಮತ್ತೇನು ಮಾಡೋದಿಲ್ಲ, ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ತಾರೆ. ಅನ್ಯಾಯ ಆಗೋದು ಬಡವರಿಗೆ, ನಮ್ಮ ಜನಸಾಮಾನ್ಯರಿಗೆ. ಹಾಗಾಗಿ ಇಲ್ಲಿ ಏನೇ ಮಾಡೋದಿದ್ರು ಸ್ಪೆಷಲ್ ಝೋನ್ ಅಂತ ಟ್ರೀಟ್ ಮಾಡಿ ಉತ್ತರ ಕನ್ನಡಕ್ಕೆ ಫಸ್ಟ್ ಮೂರು ಟೈಯರಲ್ಲಿ ನೀವು ಟ್ರೈ ಮಾಡಬೇಕು. ಫಸ್ಟ್ ಟೈಯರು ನೀವು ಏನು ಮಾಡಬೇಕು ಅಂದರೆ ಲೋಕಲ್ ಟ್ರಾನ್ಸ್ಫರ್ಗೆ ಅವಕಾಶ ಮಾಡಿಕೊಡ್ಬೇಕು. ಉತ್ತರ ಕನ್ನಡನೇ ಯೂನಿಟ್ ಆಗಿ ಮಾಡಿ, ಇಲ್ಲಿ ಟ್ರಾನ್ಸ್ಫರ್ ಫಸ್ಟ್ ಟ್ರೈ ಮಾಡಿ, ಇಲ್ಲೇ ಅದಲು ಬದಲು ಮಾಡೋಕ್ಕೆ ಅವಕಾಶ ಕೊಡಿ. ನೆಕ್ಸ್ಟು ಸೆಕೆಂಡು ಏನು ಮಾಡಬೇಕು ಅಂದರೆ, ಎಲ್ಲೆಲ್ಲಿ ಖಾಲಿ ಹುದ್ದೆ ಇದೆಯಲ್ಲ, ಸಾಕಷ್ಟು ಡಾಕ್ಟರ್ ಅವಶ್ಯಕತೆ ಇದೆ. CHC ಮಾಡಿದ್ದೀರಿ ಗೋಕರ್ಣಕ್ಕೆ, ಒಂದು ಡಾಕ್ಟ್ರು ನೆಟ್ಟಿಗಿಲ್ಲ ಅಲ್ಲಿ, ಆರು ಡಾಕ್ಟ್ರಿಗೆ ಅವಕಾಶ ಇದೆ. ಅದ್ರ ಜೊತೆಲಿ ಕುಮಟಾದಲ್ಲೂ ಡಾಕ್ಟರ್ ಅವಶ್ಯಕತೆ ಇದೆ, ಹೊನ್ನಾವರದಲ್ಲೂ ಇದೆ. ಅದನ್ನು ನೀವು ಹೊರಗಡೆಯಿಂದ ಹಾಕಿ ಅದಕ್ಕೆ ಪ್ಲೇಸ್ಮೆಂಟ್ ಕೊಡಿ. ಮೂರನೇದು, ಇದೆಲ್ಲ ಆದಮೇಲೆ ಮತ್ತೂ ಡಾಕ್ಟರ್ ಶಾರ್ಟೇಜ್ ಆದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಿದ್ದೀರಿ, ಅಲ್ಲಿ PG centre ನಡೀತಾ ಇದೆ. ಆ PG ಸೆಂಟ್ರಿಂದ ಡ್ಯೂಟಿ ಹಾಕ್ಸ್ಕೊಂಡು ಎಲ್ಲ ಫಿಲಪ್ ಮಾಡೋಕ್ಕಾಗೋದಿಲ್ವ ನಿಮಗೆ? ಏನು ಮ್ಯಾನೇಜ್ಮೆಂಟ್ ನಡೀತಿದೆ, ಏನು ಗವರ್ನೆನ್ಸ್ ನಡೀತಿದೆ? ನಾನು ಈ ಗವರ್ನೆನ್ಸ್ ಸ್ಟೈಲಿಗೆ ನಾನು ಖಂಡಿಸ್ತೀನಿ. ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಿಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿ ಮತ್ತು ಉತ್ತರ ಕನ್ನಡನ ಡಿಸ್ಟರ್ಬ್ ಮಾಡಬೇಡಿ. ಉತ್ತರ ಕನ್ನಡ ಡಿಸ್ಟರ್ಬ್ ಮಾಡಿದ್ರೆ ಅದೆಷ್ಟೋ ಡಾಕ್ಟ್ರು ಇಂದ ಡಾಕ್ಟ್ರ್ಗಾಗಿ ಅದೆಷ್ಟೋ ಜನ ಗುಣಮುಖರಾಗಿ ಇದ್ದಾರೆ, ಒಳ್ಳೆ ಇಲ್ಲಿ ಸರ್ವಿಸ್ ಸಿಕ್ಕಿದೆ. ಅಂಥವ್ರನ್ನ ನಾವು ಅವರನ್ನ ಬಿಟ್ಕೊಡೋದಕ್ಕಾಗೋದಿಲ್ಲ ಅಂತ ಸಾಹಸಕ್ಕೆ ಕೈ ಹಾಕ್ಬೇಡಿ. ವಿಶೇಷವಾಗಿ ನನ್ನ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ಕುಮಟಾ, ಹೊನ್ನಾವರ ಮತ್ತು ಗೋಕರ್ಣ. ಕುಮಟಾದಲ್ಲಿ ನನಗೆ ಗೊತ್ತಿರೋಂಗೆ ಆಪ್ಥಮಾಲಜಿ ಡಾಕ್ಟರ್ ಇಲ್ಲ, ಮತ್ತು ಏನು ಗೈನಕಾಲಜಿಸ್ಟು ಇಲ್ಲಿಲ್ಲ. ಗೈನಕಾಲಜಿಸ್ಟ್ಗೆ ಈಗಾಗಲೇ ನಾವು ಮನವಿ, JDS ಪಕ್ಷದಿಂದ ಮನವಿ ಕೊಟ್ಟಿದ್ದೀನಿ. ಇನ್ನು 15 ದಿನದಲ್ಲಿ ರೀಸ್ಟೋರ್ ಮಾಡದಿದ್ದರೆ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತ. ನಿಮಗೆ ಕನಿಷ್ಠ ಜ್ಞಾನ ಬೇಡವಾ ಈ ಗವರ್ನೆನ್ಸ್ ಮಾಡೋರಿಗೆ? ಇಲ್ಲಿ PG ಸೆಂಟ್ರಲ್ಲಿ ಡಾಕ್ಟರ್ಸ್ ಇರ್ತಾರೆ, ಅಂಥವ್ರನ್ನಾರು ತಂದು ಹಾಕಿ ಅಲ್ಲ. ಯಾಕೆ ಇದನ್ನ ನಿರ್ಲಕ್ಷ್ಯ ಮಾಡ್ತಿದ್ದೀರಿ? ಆ ಬಡವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ? ಒಂದು ಆಸ್ಪತ್ರೆಯಲ್ಲಿ ಡಿಲಿವರಿ ಇಲ್ಲ ಆಗದೆ ಪ್ರೈವೇಟಲ್ಲಾದರೆ 10-15 ಸಾವಿರ ಖರ್ಚು ಬರ್ತದೆ ಆ ಬಡವರಿಗೆ. ಎಲ್ಲಿಂದ ತರಬೇಕು ಪಾಪ ಅವರು ದುಡ್ಡು? ಅಷ್ಟು ನಿಮಗೆ ಕನಿಷ್ಠ ಜ್ಞಾನ ಇಲ್ವಾ? ಅದನ್ನ ಪ್ರಯತ್ನ ಮಾಡುವಂಥ ಸೌಜನ್ಯನೂ ಯಾರಿಗೂ ಇಲ್ವಾ? ಇದು ನಾನು ಖಂಡಿಸ್ತೀನಿ. ಮತ್ತು ಅದ್ರ ಜೊತೆಗೆ ಗೋಕರ್ಣದಲ್ಲಿ, ಗೋಕರ್ಣ ಇದು ಟೂರಿಸ್ಟ್ ಹಬ್, ಅದು ಒಂದು ಡಾಕ್ಟ್ರಲ್ಲಿ ಕರೆಕ್ಟಾಗಿಲ್ಲ. ಆ ಡಾಕ್ಟರ್ ಇರುವಂಥ CHCಗಾಗಿದೆ. ಹೊನ್ನಾವರದಲ್ಲೂ ಡಾಕ್ಟರ್ ಕೊರತೆ ಇದೆ. ಅದನ್ನು ಫಸ್ಟ್ ನೀಗಿಸಬೇಕು ಅಂತ ನನ್ನ ಒತ್ತಾಯ.
Canara Plus News, Kumta.